ನಮ್ಮ ಜೊತೆ Mallikarjun Mattigatta ಅವರು ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಯಾವ್ಯಾವ ಥರ ಯಾವ್ಯಾವ ಸಿನಿಮಾಗಳಿಗೆ ಡೂಪ್ನ ಐಟಮ್ಸ್ ಕೊಟ್ಟಿದ್ದಾರೆ, ಡೂಪ್ಲಿಕೇಟ್ ಐಟಮ್ಸು, ಮತ್ತು ಯಾವ್ಯಾವ ರೀತಿ ಮಾಡ್ತಾರೆ ಪ್ರತಿಯೊಂದು ತಿಳ್ಕೊಂತ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ಈಗ ನೀವು ಬೈಕ್ಗಳೆಲ್ಲ ಮಾಡ್ತಾರೆ, ಯಾಕಂದ್ರೆ ಸಿನಿಮಾದಲ್ಲಿ ಬೈಕಲ್ಲಿ
ಅದು ನಮ್ಮ ಹತ್ರ ಇಲ್ಲ, ಅದು ಪ್ರೊಡ್ಯೂಸರ್ ತಗೊಂಡೋಗಿದ್ದಾರೆ.
ಅಲ್ಲ, ಮಾಡಿದ್ ಮಾಡಿ ನೀವೇ?
ಮಾಡಿದ್ದು ನಾವೇನು, ನಮ್ಮ ಇದರಲ್ಲೇ ತಯಾರಾಗಿದ್ದು.
ಓಕೆ,
ಅದನ್ನು ನಿಮ್ಗೆ ಇಮೇಜ್ ಕೊಡ್ತೀನಿ ನೋಡಿ. ಇದು KGFಗೆ.
ಹಾಂ ಹಾಂ, ಓ ಇದು ಓಕೆ.
ಆ ಗಾಳಿ
ಇದು ಈಗ ಯಾವ್ಯಾವ ಮೂವಿ ಮಾಡಿದ್ರೆ darshan ಸಿನಿಮಾಗಳಿಗೆ,
darshan ಸಿನಿಮಾಗಳಿಗೆ ಡೆವಿಲ್ಗೆ ಮೊನ್ನೆ ಟೈರ್ಗಳೆಲ್ಲ ಮಾಡ್ತಿದ್ವಿ.
ಓ ಈ ಥರ ಇಲ್ಲಿದೆಯಲ್ಲ ಈ ಥರ,
ಆ ಥರ. ಆ ಥರ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಟೈರ್ಸ್ ಈ ಥರದ್ದೆಲ್ಲ, ಈ ಥರದ್ದೆಲ್ಲ ಮಾಡಿ
ಓ ನೋಡಿ, ಒಂದು ಸಿಂಪಲ್ ಆಗಿ ಎತ್ಬೋದು. ಇದನ್ನು ಫಿನಿಶಿಂಗ್ ಆಗಿಲ್ಲ ಅನ್ಸುತ್ತಲ್ಲ, ಆಗಿದೆಯಾ?
ಇದೆಲ್ಲ ಧೂಳಾಗಿದೆ, ಫಿನಿಶಿಂಗ್ ಆಗಿದೆ, ಧೂಳಾಗಿದೆ.
ಧೂಳಾಗಿದೆ, ನೋಡಿ, ಒಂದು ಟೈರ್ನ ಎಷ್ಟು ಈಸಿಯಾಗಿ ಎತ್ತಿದ್ದೀನಿ.
ಸೊ ಇದು ಜಗ್ಗುದಾದ.
ಹಾಂ ಹಾಂ,
ಜಗ್ಗುದಾದಲ್ಲಿ ಒಂದು ಲೋಡ್ ಜಲ್ಲಿ ಮಾಡಿದ್ವಿ.
ಜಲ್ಲಿಗಳು. ಓಕೆ.
ಆಮೇಲೆ ಇದು ಈ ಥರದ್ದೆಲ್ಲ ಮಾರ್ಟಿನ್ಗೆ.
ಹಾಂ, ಮಾರ್ಟಿನಲ್ಲೆಲ್ಲ use ಮಾಡಿದ್ದಾರೆ.
ಆಮೇಲೆ ನೋಡಿ ಈ ಥರದ್ದು ಇದೆ ಮಾರ್ಟಿನ್.
ಮಚ್ಚು, ಇದನ್ನ ಒರಿಜಿನಲ್ ಮಚ್ಚು ಹಿಡ್ಕೊಂಡ್ರೆ ವೈರಲ್ ಆಗುತ್ತೆ. ಗೊತ್ತಾಯ್ತಲ್ಲ, ವೈರಲ್ ಆಯ್ತಲ್ಲ ರೀಲ್ಸು ಆ ಥರ. ಇದು ಡಮ್ಮಿ ಮಚ್ಚು, ಎದುರ್ಕೊಳ್ಳಂಗಿಲ್ಲ.
ಬಾಟ್ಲು ಟಾಕ್ಸಿಕ್ ಮೂವಿಗೆ ಬಾಟ್ಲುಗಳು ಅಂದರೆ ನಿಮಗೆ ಒಂದು ಸ್ಯಾಂಪಲ್ ಈ ಥರ ಅಲ್ಲ, ಒಂದು ಬಟ್ ಸ್ಯಾಂಪಲ್ ಇದು. ಈ ಬಾಟ್ಲುಗಳು ಕೊಟ್ಟಿದ್ದೀವಿ ಈ ಥರ.
ಓಕೆ ಸ್ನೇಹಿತರೆ, ನೋಡ್ತಾ ಇದ್ರಲ್ಲ, ಪ್ರತಿಯೊಂದು ಐಟಮು ನ್ಯಾಚುರಲ್ ಆಗೇ ಇದೆ. ಅಂದರೆ ನಿಮಗೆ ಗೊತ್ತೇ ಆಗಲ್ಲ, ಇದು ಮುಟ್ಟದಾಗ ಅಷ್ಟೇ ಗೊತ್ತಾಗುತ್ತೆ, ವೆಯ್ಟ್ ಇಲ್ಲವಲ್ಲ ಹಂಗಾಗಿ. ಸರ್, ಈಗ ನೀವು ಯಾವ್ಯಾವ ಸಿನಿಮಾಗಳಿಗೆ ಕೊಟ್ಟಿದ್ದೀರಾ ಸರ್, ಏನೇನು ಐಟಮ್ ಕೊಟ್ಟಿದ್ದೀರಾ?
ಸರ್ ಇದು ಇದೊಂದು ಸಿನಿಮಾ, ಇದನ್ನು ಮರ್ತೀನಿ. ಇದೊಂದು ನೋಡಿ, ಇದು KGFಗೆ.
ಹಾಂ ಹಾಂ, ಓ ಇದು ಓಕೆ.
ಆಮೇಲೆ ಇದು ಈ ಥರದ್ದೆಲ್ಲ ಮಾರ್ಟಿನ್ಗೆ.
ಹಾಂ, ಮಾರ್ಟಿನಲ್ಲೆಲ್ಲ use ಮಾಡಿದ್ದಾರೆ.
ಆಮೇಲೆ ನೋಡಿ ಈ ಥರದ್ದು ಇದೆ ಮಾರ್ಟಿನ್ ಮೂವಿಗೆ.
ಸುತ್ತಿಗೆಗಳು. ಹಾಂ ಹಾಂ,
ಇದೊಂದು ಯಾವ ಮೂವಿಗೆ ನೆನಪಾಗ್ತಿಲ್ಲ.
ಓಕೆ, ಚೆನ್ನಾಗಿದೆ ಸರ್, ಇದು ನ್ಯಾಚುರಲ್ ಆಗಿದೆ, ಗೊತ್ತೇ ಆಗಲ್ಲ.
ನೋಡಿ ಇದೊಂದು ಇದೆ ಗುದ್ಲಿ.
ಹಾಂ ಹಾಂ, ಗುದ್ಲಿ. ಓ ಮಚ್ಚು.
ಮಚ್ಚು
ನೋಡಿ, ಮಚ್ಚು, ಇದನ್ನ ಒರಿಜಿನಲ್ ಮಚ್ಚು ಹಿಡ್ಕೊಂಡ್ರೆ ವೈರಲ್ ಆಗುತ್ತೆ. ಗೊತ್ತಾಯ್ತಲ್ಲ, ವೈರಲ್ ಆಯ್ತಲ್ಲ ರೀಲ್ಸು ಆ ಥರ. ಇದು ಡಮ್ಮಿ ಮಚ್ಚು, ಎದುರ್ಕೊಳ್ಳಂಗಿಲ್ಲ.
ಆಮೇಲೆ ಒಂದು ಬಾಟ್ಲು ಟಾಕ್ಸಿಕ್ ಮೂವಿಗೆ ಬಾಟ್ಲುಗಳು ಅಂದರೆ ನಿಮಗೆ ಒಂದು ಸ್ಯಾಂಪಲ್ ಈ ಥರ ಅಲ್ಲ, ಒಂದು ಬಟ್ ಸ್ಯಾಂಪಲ್ ಇದು. ಈ ಬಾಟ್ಲುಗಳು ಕೊಟ್ಟಿದ್ದೀವಿ ಈ ಥರದ್ದು.
ಅಂದರೆ ಇದರಲ್ಲಿ ಹೊಡಿಬೋದಾ?
ಹೊಡಿಬೋದು, ಹೊಡಿಬೋದು, ಏನಾಗಲ್ಲ.
ಏನಾಗಲ್ಲ. Okay okay.
ಆಮೇಲೆ ಈ ಈ ಈ ಈ ಮೆಟೀರಿಯಲ್ಸ್ ಎಲ್ಲ ಇನ್ನು ಬರ್ತಾ ಬರ್ತಾ ಅಡ್ವಾನ್ಸ್ಡು ನೋಡಿ. ಇದು ಎರಡು ಸುತ್ತಿಗೆ ಇದೆ. ಇದು ಡೈಯಲ್ಲಿ ಮಾಡಿದ್ದೀವಿ ಬಿಡಿ, ನಾವು ಇದು ಡೈಯಲ್ಲಿ ಮಾಡಿದ್ದೀವಿ. ಸ್ವಲ್ಪ ವೆಯ್ಟ್ ಇದೆ ನೋಡಿ.
ಓಕೆ, ಓಹೋ,
ಸ್ವಲ್ಪ ಫೀಲ್ ಆಗುತ್ತೆ, ಬಟ್ ಏಟ್ ಬೀಳಲ್ಲ. ಅದು ಏಟ್ ಬೀಳುತ್ತೆ, ಸ್ವಲ್ಪ ಏಟ್ ಬೀಳುತ್ತೆ.
ಇದರಲ್ಲೇ ಏಟ್ ಬೀಳುತ್ತೆ.
ಇದು ಏಟ್ ಬೀಳಲ್ಲ, ಕಮ್ಮಿ.
ನೋಡಿದ್ರೆ ವೆಯ್ಟ್ ಇದೆಯಲ್ಲ ಸರ್ ಇದು?
ಸ್ವಲ್ಪ ವೆಯ್ಟ್ ಇದೆ, ಸ್ವಲ್ಪ ಫೀಲ್ ಆಗಲಿ ಅಂತ ಆಕ್ಟರ್ಗೆ ಎತ್ತಿದಾಗ.
ಓಕೆ, ಒಂದು ಫೀಲ್ ಕೊಡಲಿ, ಇಲ್ಲಾಂದ್ರೆ ಮೇಲೆ ಇದೊಂಥರ ಡಮ್ಮಿ ಥರ ಹಿಂಗೆ ಎತ್ಬಿಡ್ತಾರೆ ಈಸಿ.
ಇದೊಂದು ಚೂರು ವೆಯ್ಟ್ ಕೊಟ್ಟಿದ್ದೀವಿ, ಸ್ವಲ್ಪ ಫೀಲ್ ಆಗಲಿ ಅಂತ. ಇದು ಕೈಯಲ್ಲಿ ಡೈಯಲ್ಲಿ ಮಾಡಿರೋದು.
ಓಕೆ. ಈ ಒಂದೊಂದ್ಸಲ ಇದು ಬರುತ್ತಲ್ಲ, ಈ ಹೀರೋಗಳಿಗೆ ತಲೆಗೆ ಹೊಡಿಯೋದು, ಹೊಡೆದ ತಕ್ಷಣ ಇದೆಲ್ಲ ಬೆಂಡಾಗಿ ಮುರಿದೋಗಿ ಪುಡಿ ಪುಡಿಯಾಗಿ ಉದ್ರೋಗುತ್ತೆ ಕೋಲು. ಸೊ ಆ ಥರ
ಅದು ತಯಾರು ಮಾಡ್ತೀವಿ ಸರ್.
ಮಾಡ್ತೀರಾ?
ಅದು ತಯಾರು ಮಾಡ್ತೀವಿ, ಡಮ್ಮಿ ಸ್ಟಿಕ್ಸ್ನ.
ಡಮ್ಮಿ ಸ್ಟಿಕ್ಸ್, ಓಕೆ.
ಅದು ತಲೆಗೆ ಎರಡು ಥರ ಇದೆ. ಒಂದು ಕೆಮಿಕಲಲ್ಲಿ ಮಾಡ್ತೀವಿ, ಒಂದು ಮರದಲ್ಲೇ ಒರಿಜಿನಲ್.
ಮರದಲ್ಲಿ ಮಾಡೋದು ಜಸ್ಟ್ ಯೂಸ್ ಮಾಡೋಕ್ಕೆ, ತಲೆಗೆ ಹೊಡಿಬೇಕು ಅಂದ್ರೆ ಕೆಮಿಕಲ್ ಮಾಡಬೇಕಾ?
ಇಲ್ಲ, ಆ ಮರದ್ದೇ ಯೂಸ್ ಮಾಡ್ಬೋದು. ಆ ಥರದ ಮರನ ಸಿಗುತ್ತೆ, ಮಾಡ್ಬೋದು.
ಸರ್, ನಿಮ್ಗೆ ಎಲ್ಲ ಥರದ್ದು ಎಕ್ವಿಪ್ಮೆಂಟ್ಸ್ ಮಾಡೋಕ್ಕೆ ನಿಮಗೆ ಎಲ್ಲ ಕಲೆನೂ ಗೊತ್ತಿರಬೇಕಲ್ಲ ಸರ್? ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ ಇದೆಲ್ಲ?
ಇದೊಂದು 10 ವರ್ಷದಿಂದ ಮಾಡ್ತಾಯಿದ್ದೀವಿ. ಇದು ಕಲೆ ಅನ್ನೋದಕ್ಕಿಂತ ಏನಂದರೆ ನಮಗೊಂದು ಚಾಲೆಂಜಿಂಗ್ ಆಯಿತು.
ಚಾಲೆಂಜಿಂಗ್ ಜಾಬ್ ಇದೆ.
ಆ್ಯಕ್ಚುಲಿ ಹೆಂಗಾಯಿತು ಅಂದರೆ, ಈಗ ನಮ್ಮಲ್ಲಿ ಸಾಮಾನ್ಯವಾಗಿ ನಮಗೆ ಭಾಷೆ ಅಥವಾ ಇನ್ನಿದ್ರೆ ಯಾವುದೇ ರೀತಿಯಾದ ಈ ಗಡಿ ಇರಲ್ಲ. ಬಟ್ ನಮಗೆ ತಂದು ಹಾಕ್ಬಿಡ್ತಾರೆ, ಮನಸ್ಸಿಗೆ ಕರೆಕ್ಟ್ ಮಾಡ್ತಾರೆ. ಕನ್ನಡಿಗರಿಗೆ ಏನೂ ಬರಲ್ಲ,
ಹಾಂ ಹಾಂ,
ಇವ್ರು ಕನ್ನಡದವರು ಏನೂ ಅಲ್ಲ. ತಮಿಳು ಈ ಒಂದು ಟುಡೇ ಅದು ಭಾಳ ಅದು ಒಂಥರ.
ಹೌದೌದೌದು.
ಇವತ್ತು ದೊಡ್ಡ ದೊಡ್ಡ ಸಿನಿಮಾದವರು ನಮ್ಮನ್ನು, ಇವ್ರು ಲೋಕಲ್ ಅಂತ, ನಾವು ಲೋಕಲ್ಲು, ನಮ್ಮನ್ನು ಬಳಸಲ್ಲ.
ಹಾಂ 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 ಹಾಂ,
ಅಯ್ಯೋ ಯಾರನ್ನ ಇವ್ರನ್ನ ಕರೆಸಿ ಬಾಂಬೆವನ್ನ, ಅವ್ರು ಬಂದು ನಮ್ಮ ಹತ್ರನೇ ಗೈಡ್ಲೈನ್ಸ್ ತಗೋತಾರೆ ಕೆಲವರು.
ಹ್ಞೂ,
ಏನು ಮೆಟೀರಿಯಲ್ ಸಿಗದೆ ಇದ್ದಾಗ ಇಲ್ಲೆಲ್ಲಿ ಸಿಗುತ್ತೆ ಏನು ಎತ್ತ ಅಂದರೆ ಹಿತ್ಲು ಗಿಡ ಮದ್ದಲ್ಲ ಅಂತ ಗಾದೆ ಇದೆಯಲ್ಲ, ಆ ಥರ.
ಹಾಂ ಹಾಂ, ಓಕೆ. ಹ್ಞೂ ಹ್ಞೂ ಹ್ಞೂ. ಅದು ಹೊರಗಡೆಯಿಂದ ತಂದರೆ ಮಾತ್ರ ಮದ್ದದು.
ಸೊ ಹಾಗೆ ಮದ್ದು ಈಗ ಹಿತ್ಲು ಗಿಡದಲ್ಲಿ ಸಿಕ್ಕರೆ ಮದ್ದು ಮದ್ದಲ್ಲ ಅಂತ.
ಹ್ಞೂ ಹ್ಞೂ,
ಸೊ ಆ ಥರದ್ದೊಂದು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇದೆ ಆ ಥರದ್ದು. ಈಗ ಯಾರನ್ನ ಅವ್ರೇನು ಮಾಡ್ತಾರೆ, ದೊಡ್ಡ ದೊಡ್ಡ ಸಿನಿಮಾದವ್ರು ಏನು ಮಾಡ್ತಾರೆ, ಅಲ್ಲೇ ಬಂದು ಎಲ್ಲ ಕೊಂಡ್ಕೊಂಬಿಡೋದು ಥರ, ನಮ್ಮನ್ನು ಕೊಂಡ್ಕೊಂಡ ಥರ ಬಂದು ಕೆಲಸ ಮಾಡಿ ಅಂತ.
ಹೌದೌದು. ಹ್ಞೂ
ನಮ್ಮ ಆಸೆ ಏನು ಅಂದರೆ, ನಮ್ದು ಒಂಚೂರು ಪ್ರಜಾಪ್ರಭುತ್ವದ ಥರ ಎಲ್ಲರಿಗೂ ಸಿಕ್ಕಬೇಕು, ಸಣ್ಣ ಸಿನಿಮಾ ದೊಡ್ಡ ಸಿನಿಮಾ ಅಂತ ನಮ್ಮ ಹತ್ರ ಏನಿಲ್ಲ, ಎಲ್ಲರಿಗೂ ಲಭ್ಯ ಆಗಬೇಕು.
ಹ್ಞೂ ಹ್ಞೂ ಹ್ಞೂ
ನಾವು ಹೋಗಿ ಒಂದು ಕಡೆ ಲಾಕ್ ಆಗಿಬಿಟ್ರೆ ಅಷ್ಟು ಜನ, ಬೇರೆ ಸಿನಿಮಾದವರು ಪಾಪ ಹೋಗ ಮತ್ತೆ ಯಥಾ ಪ್ರಕಾರ ಕೇರಳಕ್ಕೋ ಮತ್ತು ತಮಿಳ್ನಾಡಿಗೋ ಹೋಗಿ ಅವ್ರು ಕೇಳಿದಷ್ಟು ದುಡ್ಡು ಕೊಟ್ಟು ಮಾಡಿಸ್ಕೋಬೇಕಾಗತ್ತೆ.
ಹ್ಞೂ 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 ಹ್ಞೂ
ನಾವಿಲ್ಲಿ ಲಾಕ್ ಆಗಿಬಿಟ್ರೆ. ಸೊ ಅದಕ್ಕೆ ನಾವೆಲ್ಲ ಸಿನಿಮಾದವ್ರಿಗೆ ಏನು ಮಾಡ್ತೀವಿ, ಸಾಧ್ಯವಾದಷ್ಟು ಈ ದೃಷ್ಟಿಕೋನದಿಂದ ಬೇಡ ಸರ್ ನಾವು ಬರೋಲ್ಲ, ಕೊಡಿ ಇಲ್ಲೇ ನಮ್ಮ ವರ್ಕ್ಶಾಪಲ್ಲೇ ಮಾಡಿಕೊಡ್ತೀವಿ.
ಹ್ಞೂ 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 ಹ್ಞೂ.
ಏನೇ ಇದ್ದರೂ ಮಾಡಿಕೊಟ್ಟಿದ್ದೀನಿ,
ಹೌದು, ಯಾವುದೇ ಸಿನಿಮಾ ಆಗಲಿ ನೀವೇ ಇಲ್ಲೇ ತರಿಸಿ ಐಟಮ್ ತರಿಸಿ ಮಾಡಿಸಿ ಕೊಡ್ತೀರಾ?
ಇಲ್ಲೇ ಮಾಡಿಕೊಡ್ತೀವಿ. ಎಷ್ಟೇ ದೊಡ್ಡದೇ ಇರಲಿ ವರ್ಕು ಇಲ್ಲೇ ಮಾಡಿಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ನಾವು ಹೋಗಿ ಒಂದು ಕಡೆ ಸಿನಿಮಾದಲ್ಲಿ ಅವ್ರ ಜೊತೆ ಲಾಕ್ ಆದರೆ ಇನ್ನು ಬೇರೆ ಸಿನಿಮಾದವ್ರಿಗೆ ಪ್ರಾಬ್ಲಮ್ ಆಗುತ್ತೆ.
ಸೆಟ್ ಹಾಕಬೇಕು. ಹೌದು,
ಅದಕ್ಕೋಸ್ಕರ ಪ್ರಜಾಪ್ರಭುತ್ವ ಥರ ಇರಬೇಕು ಅಂತ.
ನಮ್ಮದು ಯಾವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ, ಮತ್ತು ಅದರಲ್ಲೂ ನಮ್ಮ ಕನ್ನಡಿಗರು ಇದು ಜಾಸ್ತಿ. ಆಮೇಲೆ ಸರ್, ಈಗ ನೀವು ಬೈಕ್ಗಳೆಲ್ಲ ಮಾಡ್ಕೊಡ್ತೀರಾ?
ಸೊ
ಯಾಕಂದ್ರೆ ಸಿನಿಮಾದಲ್ಲಿ ಈ ಬೈಕಲ್ಲಿ ಎತ್ತುಬಿಟ್ಟು ಹಿಂಗೆ ಎಸಿತಾರೆ ರಾಬರ್ಟಲ್ಲಿ.
ಹಾಂ, ಅದೇ ರಾವಟಲ್ಲಿ ಬಳಸಿದ್ದಾರೆ.
ಹಾಂ ಹಾಂ ಹಾಂ, ಅದು ನೀವೇ ಮಾಡಿದ್ದು ಅದು?
ಅದು ನಮ್ಮ ಹತ್ರ ಇಲ್ಲ, ಅದು ಪ್ರೊಡ್ಯೂಸರ್ ತಗೊಂಡೋಗಿದ್ದಾರೆ.
ಹಾಂ, ಅಲ್ಲ ಮಾಡಿದ್ದು ಮಾಡಿ ನೀವೇನೆ?
ನಾವು ಮಾಡಿದ್ದು ನಾವೇನು ನಮ್ಮ ಇದರಲ್ಲೇ ತಯಾರಾಗಿದ್ದು.
ಓಕೆ.
ಅದನ್ನು ನಿಮ್ಗೆ ಇಮೇಜ್ ಕೊಡ್ತೀನಿ, ಅದನ್ನು ನಮ್ಮ ಹತ್ರ ಇಲ್ಲ.
ಹಾಂ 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 ಹಾಂ
ಅದೊಂದು ಕೆಲವೆಲ್ಲ ನಮ್ಮ ಹತ್ರ ಇರಲ್ಲ. ಇದು ಅಷ್ಟೇ, ಈಗ ಹೋದರೆ ನಮ್ಮ ಹತ್ರ ಇರಲ್ಲ, ಸೇಲ್ ಮಾಡಿಬಿಡ್ತೀವಿ.
ಓಕೆ.
ಈ ಮುರಿದೋಗೋದು ಇನ್ನೊಂದೇನಾಗುತ್ತೆ.
ಹ್ಞೂ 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 ಒಂದ್ಸಲ ಅವ್ರಿಗೆ ಕೊಟ್ಮೇಲೆ ಅವ್ರ ಇಷ್ಟ, ಅವ್ರು ಏನಾರು ಮಾಡ್ಕೊಳ್ಳಿ.
ಸೊ ಆ ದೃಷ್ಟಿಯಿಂದ ನಾವೆಲ್ಲದನ್ನು ಸೇಲ್, ಅವರಿಷ್ಟ ಏನಾದರೂ ಮಾಡ್ಕೋಬೋದು.
ಇದು ಈಗ ಯಾವ್ಯಾವ ಮೂವಿ ಮಾಡಿದಾರೆ ಅಂದರೆ ಈ darshan ಸಿನಿಮಾಗಳಿಗೆ, dboss ಸಿನಿಮಾಗಳಿಗೆ ಯಾವುದು?
darshan ಅವ್ರದ್ದು ಸಿನಿಮಾಗಳಿಗೆ ಡೆವಿಲ್ ನಡೀತಾ ಇದೆ, ಡೆವಿಲ್ ನಡೀತಾ, ಡೆವಿಲ್ಗೆ ಮೊನ್ನೆ ಟೈರ್ಗಳೆಲ್ಲ ಮಾಡಿಕೊಟ್ಟಿದ್ದೀವಿ ಡೆವಿಲ್, ಆ ಥರ ದೊಡ್ಡ ದೊಡ್ಡ ಟ್ರ್ಯಾಕ್ಟರ್ ಟೈರ್ಸ್ ಈ ಥರದ್ದೆಲ್ಲ ಮಾಡಿಕೊಟ್ಟಿದ್ದೀವಿ.
ರಾಬರ್ಟು, ನೀವು ಹೇಳಿದ ರಾಬರ್ಟ್ ಒಂದು. ಹ್ಞೂ ಹ್ಞೂ. ಓ, ಈ ಥರ ಇಲ್ಲಿದೆಯಲ್ಲ ಈ ಥರ. ಹಾಂ ಹಾಂ ಹಾಂ. ಓ ನೋಡಿ, ಒಂದು ಸಿಂಪಲಾಗಿ ಎತ್ಬೋದು. ಹಾಂ, ಇದೇನು ಫಿನಿಶಿಂಗ್ ಆಗಿಲ್ಲ ಅನ್ಸುತ್ತಲ್ಲ, ಆಗಿದೆಯಾ?
ಈ ಥರ ಇದೆಲ್ಲ ಧೂಳಾಗಿದೆ ಅಷ್ಟೇ, ಫಿನಿಶಿಂಗ್ ಆಗಿದೆ, ಧೂಳಾಗಿದೆ.
ಧೂಳಾಗಿದೆ. ಹಾಂ ಹಾಂ, ನೋಡಿ ಒಂದು ಟೈರ್ನ ಎಷ್ಟು ಈಸಿಯಾಗಿ ಎತ್ತಿದ್ದೀನಿ.
ಸೊ ಇದು ಆಮೇಲೆ ಅವ್ರ ಸಿನಿಮಾಗೆ
ಹಾಂ ಹಾಂ.
ಜಗ್ಗುದಾದಲ್ಲಿ ಒಂದು ಲೋಡ್ ಜಲ್ಲಿ ಮಾಡಿದ್ವಿ, ಜಲ್ಲಿ.
ಓ, ಜಲ್ಲಿಗಳು. ಓಕೆ. ಹಾಂ.
ಆಮೇಲೆ ಜಗ್ಗುದಾದ ಆದಮೇಲೆ ಇನ್ನು ಈಗ ರಾಬರ್ಟ್ ಬಂತು.
ಹ್ಞೂ.
ರಾಬರ್ಟ್ ಬಂದಾದ ನಂತರ ಒಂದಷ್ಟು ಚಿಕ್ಕ ಚಿಕ್ಕದು ವರ್ಕ್ ಮಾಡಿಕೊಟ್ಟಿದ್ದೀವಿ.
dboss ಸಿನಿಮಾಗಳು.
ಅದೇ ಯಜಮಾನದಲ್ಲಿಲ್ಲ, ಏನು ಮಾಡಿಲ್ಲ.
ಯಜಮಾನ ಸಿನಿಮಾದಲ್ಲಿ ಏನೂ ಮಾಡಿಲ್ಲ. ಕಾಟೇರ ಕಾಟೇರಾಗ ಏನು ಮಾಡಿಲ್ಲ.
ಕಾಟೇರಕ್ಕಿಲ್ಲ, ಏನು ಮಾಡಲಿಲ್ಲ. ಅಂದರೆ ನಮ್ಗೆ ಅವಾಗ ಒಂದಷ್ಟು ವರ್ಕು, ಈಗೆಲ್ಲರಿಗೂ ಮಾಡೋ ಟೈಮಲ್ಲಿ ವರ್ಕ್ ಲೋಡ್ ಜಾಸ್ತಿ ಇತ್ತು ಅವಾಗ.
ಹ್ಞೂ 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 ಹ್ಞೂ.
ಸೊ ಅವಾಗ ಮಾಡೋಕ್ಕಾಗಿರಲ್ಲ ಅಷ್ಟೇ, ಬೇರೆ ಏನು ಉದ್ದೇಶ ಇರಲ್ಲ.
ಓಕೆ, ಡಿಪೆಂಡ್ ಆನ್ ಫೈಟರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದು ಫೈಟ್ ಮಾಸ್ಟರ್ಗಳು ಯಾವ ಕಡೆ ತಗೋತಾರೆ ಅದ್ರ ಮೇಲೆ ಡಿಪೆಂಡು.
ಇಲ್ಲ, ಹಂಗೇನಿಲ್ಲ.
ಹಾಂ
ಆಲ್ಮೋಸ್ಟ್ ಅಲ್ಲಿ ನಮ್ಮ ಹತ್ರ ಒಂದು 90% ಅಷ್ಟು ಜನ ಬರ್ತಾರೆ, ಅದರಲ್ಲೇನಿಲ್ಲ.
ಹಾಂ ಹಾಂ
ಪ್ರಾಬ್ಲಮ್ ಅಂದರೆ ಅವಾಗ ತುಂಬ ಜನಕ್ಕೆ ಒಪ್ಕೊಂಡಿರ್ತೀವಲ್ಲ, ಆ ಟೈಮ್ ಇರಲ್ಲ, ಅವಾಗ ಕೊಡೋಕ್ಕಾಗಲ್ಲ, ಸಡನ್ನಾಗಿ ಹೇಳ್ಬಿಡ್ತಾರೆ.
ಹಾಂ. ಕೊಡೋಕ್ಕಾಗಲ್ಲ ನಿಮಗೆ ಮೆಟೀರಿಯಲ್ ಕೊಡೋಕ್ಕಾಗಲ್ಲ.
ಸೊ ಇದೊಂದು ಪ್ರಾಬ್ಲಮ್ ಇದೆ ಕನ್ನಡ ಇಂಡಸ್ಟ್ರಿಗೆ.
ಶಿವಣ್ಣನ ಸಿನಿಮಾಗೆ ಯಾವುದು ಮಾಡಿ?
ಶಿವಣ್ಣವ್ರ ಸಿನಿಮಾಗೆ ತುಂಬ ಕೊಟ್ಟಿದ್ದೀನಿ, ನೆನಪಾಗಲ್ಲ ಅದು ಸಡನ್ನಾಗಿ.
ಹಾಂ ಹಾಂ.
ಯಾವುದಕ್ಕೆ ಅಂದರೆ ಮೊನ್ನೆ ಯಾವುದೋ ಬಂತು, 45 ಕೊಟ್ಟಿದ್ದೀನಿ, 45 ಕೊಟ್ಟಿದ್ದೀನಿ.
45? 45 ಕೊಟ್ಟಿದ್ದೀರಾ? ಓಕೆ. ಹಾಂ ಹಾಂ.
ತುಂಬ ಚೆನ್ನಾಗಿ ಒಳ್ಳೊಳ್ಳೆ ಮರ ದಿಮ್ಮಿ ತುಂಬ ಐಟಮ್ಸ್ನ ಮಾಡಿಕೊಟ್ಟಿದ್ದೀನಿ.
ಹ್ಞೂ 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 ಹ್ಞೂ.
45ಯಲ್ಲಿ ನಮ್ಮಲ್ಲೇ ಅದು ಆ ಗೂಳಿ ಇದೆಯಲ್ಲ, ಆ ಬೈಕ್ ಹಾಕಿರೋ ಗೂಳಿ ನಮ್ಮಲ್ಲೇ ರೆಡಿಯಾಗಿದೆ ಅದು.
ಹಾಂ ಹಾಂ ಹಾಂ. ಓ, ಬೈಕಿಗೆ ಫ್ರಂಟಲ್ಲಿ ಇದರಲ್ಲಿ ಟ್ರೈಲರಲ್ಲಿ ಬಿಟ್ಟಿದ್ದಾರಲ್ಲ, ಟೀಸರಲ್ಲಿ.
ಆ ಗೂಳಿ ಇಲ್ಲೇ ನಾವೇ ರೆಡಿ ಮಾಡಿದ್ದು ಇಲ್ಲಿ.
ಹಾಂ.
ಆ ಥರ ಸುಮಾರು ಇದೆ.
ಹ್ಞೂ ಹ್ಞೂ.
ಅದು ಹೇಳ್ಕಂತ ಹೇಳ್ಕಂತ ಹೋದರೆ ಇಡೀ ಇಂಡಸ್ಟ್ರಿ ಇದು ನೆನಪಾಗ ಇದಾಗುತ್ತೆ.
ನೆನಪಾಗಲ್ಲ. ಓಕೆ.
ಬಟ್.